ಬೆಂಗಳೂರಿನ ಪ್ರತಿಷ್ಠಿತ ಮಾಲ್ನಲ್ಲಿ ಯುವತಿಯರಿಗೆ ಕಿರಿಕಿರಿ. ಎಸ್, ಯುವತಿಯರ ಫೋಟೋ ತೆಗೆದ ಆರೋಪ, ಯುವಕನಿಗೆ ಬಿತ್ತು ಥಳಿತ. ಬೆಂಗಳೂರಿನ ಮಾಲ್ ಆಫ್ ಏಷ್ಯಾದಲ್ಲಿ ನಡೆದಿರುವ ಘಟನೆ. ಕಂಡ ಕಂಡ ಯುವತಿಯರ ಫೋಟೋ ಕ್ಲಿಕ್ಕಿಸುತ್ತಿದ್ದ ಆರೋಪ. ಫೋಟೋ ತೆಗೆಯೋದನ್ನ ನೋಡ್ತಾ ಇದ್ದಂತೆಯೇ ಕಾಲ್ಕಿತ್ತಿದ್ದಾನೆ ಯುವಕ. ಆ ಫೋಟೋದಲ್ಲಿ ನೋಡ್ತಾ ಇರಬಹುದು, ಯುವಕನನ್ನ ಹಿಡಿದು ಸ್ಥಳೀಯರು ಥಳಿಸಿದ್ದಾರೆ. ಕೂಡಲೇ ಯುವಕನನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿರುವಂತದ್ದು. ಬೆಂಗಳೂರಿನ ಪ್ರತಿಷ್ಠಿತ ಮಾಲ್ನಲ್ಲಿ ನಡೆದಿರುವ ಘಟನೆ. ಪ್ರತಿಷ್ಠಿತ ಮಾಲ್ನಲ್ಲಿ ಯುವತಿಯರಿಗೆ ಕಿರುಕುಳ. ಎಸ್, ಯುವತಿಯರ ಫೋಟೋ ತೆಗೆದ ಆರೋಪ, ಯುವಕನಿಗೆ ಥಳಿಸಿದ್ದಾರೆ ಸ್ಥಳೀಯರು. ಕಣ್ಕಂಡ ಹೆಣ್ಮಕ್ಳ ಫೋಟೋವನ್ನ ಈತ ತೆಗಿತಾ ಇದ್ದ. ಕೂಡಲೇ ಇದನ್ನ ಯುವತಿಯರು ನೋಡ್ತಾ ಇದ್ದಂತೆಯೇ ಅಲ್ಲಿಂದ ಕಾಲ್ ಕಿತ್ತಿದ್ದಾನೆ ಯುವಕ. ಕೂಡಲೇ ಸ್ಥಳೀಯರು ಆತನನ್ನ ಹಿಡಿದು ಥಳಿಸಿರುವಂತದ್ದು. ಗಂಭೀರವಾಗಿ ಗಾಯಗೊಂಡ ಯುವಕನನ್ನ ಇದೀಗ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ.
हम लोग मॉल ऑफ एशिया गए थे। मॉल ऑफ एशिया से जैसा बाहर आ रहे थे, वो पूरे लड़कियों का वीडियो ले रहा था। उसके साथ हमारा भी वीडियो ऐसा टर्न कर करके ले रहा था।
हमें भी जाने
हम लोगों ने जाके पूछा, किसका क्या वीडियो ले रहा है करके बोले तो हमको ढकल के, मोलेस्ट करके, टच करके इधर उधर भाग गया। फिर थोड़ी देर भाग के हम लोगों ने पकड़ा उसको। फिर उसने ढकल दिया हमको, ढकल के फिर भागा। भागने से ऑटो वाले लोग जो बाहर हमारे सिटीजन जो खड़े थे बैंगलोर वाले, उन्होंने पकड़ के उसको
वहाँ मॉल के अंदर भी वो फोन में पकड़ा था कि वीडियो सुने।
मॉल के अंदर भी
हाँ, मॉल के अंदर भी था।
तुम्हें देखे ना फोन में
छोटे छोटे
हम
कितने वीडियो थे उसके?
शॉर्ट शॉर्ट वीडियोस, जो लड़कियां शॉर्ट शॉर्ट वीडियो
बल्ला के वीडियोस रखा था उन्हें बहुत हाथ में पकड़ को ऐसा हमना कि नहीं, इधर बाहर
क्या चेंजिंग रूम में पकड़ा सो?
बाहर से शॉर्ट
बाहर हमें क्या ही नहीं, फर्स्ट में जाने से को ऐसा टक्कर देखो गया उन्हें।
शॉर्ट शॉर्ट ड्रेसेस कौन को है।
क्या बोला?
के जो वीडियोस है, चेंजिंग रूम में पकड़ को है इसने।
चेंजिंग रूम में।
60-70 वीडियो है उसके। ಈ ತರ ಬಿಡಬಾರ್ದು.
ಮಾಲ್ ಆಫೀಸಿಂದ ಒಳಗಡೆ ಬಂದ, ಆಚೆ ಬಂದ, ಇವರು ಬರ್ತಾ ಇದ್ರು. ಅದಕ್ಕೆ ಮುಂಚೆ ಲೇಡೀಸ್ ಎಲ್ಲ ವಿಡಿಯೋ ಮಾಡಿದ್ದಾನೆ, ಪ್ಲಸ್ ಇವ್ರದ್ದು ಮಾಡಿದ್ದಾನೆ. ಮಾಡೋವಾಗ ಮಾಡ್ಬಿಟ್ಟು ಇನ್ನೇನು ಹೊರಗಡೆ ಬರ್ತಾ ಇದ್ರು. ಲೇಡೀಸು ಮೇಡಮ್ ನೋಡ್ಬಿಟ್ಟಿದ್ದಾರೆ. ವಿಡಿಯೋ ನೋಡ್ಬಿಟ್ಟು ಯಾಕೆ ವಿಡಿಯೋ ಮಾಡ್ತೇನೆ ಅಂತ ಕೇಳಿದ್ದಾರೆ. ಅದಕ್ಕೆ ತಳ್ಳಿದ್ದಾರೆ ಇವ್ರನ್ನ. ಆಮೇಲೆ ಇವ್ರನ್ನೂ ತಳ್ಳಿದ್ದಾರೆ. ತಳ್ಳಿಬಿಟ್ಟು ಬಿದ್ದೋಗ್ಬಿಟ್ಟಿದ್ದಾನೆ ಅವನು. ಬಿದ್ದಿದ ತಕ್ಷಣ ಪಾಪ ಇವರಿಬ್ರು ಬಿದ್ದೋಗ್ಬಿಟ್ರು. ಇವ್ನು ಓಡೋಗ್ಬಿಟ್ಟ. ಕರೆಕ್ಟಾಗಿ ಇಲ್ಲಿವರೆಗೂ ಬಂದಿದ್ದಾನೆ. ಸೆಕ್ಯೂರಿಟಿ ಹಿಡ್ದಿದ್ದಾರೆ, ಯಾರು ಹಿಡಿದು ಸಿಗ್ಲಿಲ್ಲ. ಆಮೇಲೆ ನಮ್ಮ ಹುಡುಗನ ಹಿಡ್ಕೊಂಡಿದ್ದಾರೆ ಇವರು ಮತ್ತು ಇನ್ನೊಬ್ಬ ಹುಡುಗ, ಇಬ್ರು ಸೇರಿ ಹಿಡ್ಕೊಂಡಿದ್ದಾರೆ. ಇವಾಗ ಲಾಕ್ ಹಾಕಿದ್ದಾನೆ. ಸೀದಾ ರೈಲ್ವೆ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ವಿ, ಕರ್ಕೊಂಡು ಹೋಗ್ತಾ ಇದ್ವಿ. ಮೇಡಮ್ ಅವ್ರು ಹೋಗಿದ್ದಾರೆ. ಮೇಡಮ್.
Audio Jungle.